ಧಾರವಾಡ ಅವಳಿ ನಗರಗಳ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ರೌಡಿ ಆಸಾಮಿಗಳ ಚಟುವಟಿಕೆಯನ್ನು ಮತ್ತೆ ಯಾರು ಸಾರ್ವಜನಿಕ ಸ್ಥಳಗಳಲ್ಲಿ ಸಾರ್ವಜನಿಕರಿಗೆ ತೊಂದರೆ ಮಾಡೋ ರೀತಿಯಲ್ಲಿ ನಡ್ಕೋತಾರೆ ಅವ್ರ ವಿರುದ್ಧ ಒಂದು ನಿರಂತರವಾದ ಕ್ರಮ ತಗೋತಾ ಬಂದಿದ್ದೀವಿ ಅದರಲ್ಲಿ ಮುಖ್ಯವಾಗಿ ರೌಡಿ ಶೀಟ್ ಸ್ಪೇಟ್ ಮಾಡುವಂಥದ್ದು ಅವ್ರು ರೌಡಿ ಶೀಟ್ ಅಪ್ಡೇಟ್ ಮಾಡಿಕೊಡುವಂಥದ್ದು ಆಮೇಲೆ ಅವರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ನಾವು ಪ್ರಿವೆಂಟಿವ್ ಅನ್ನು ಬುಕ್ ಮಾಡುವಂಥದ್ದು ರೆಗ್ಯುಲರ್ ಆಗಿ ಮಾಡ್ತಾ ಬಂದಿದ್ವಿ ಅದ್ರ ಜೊತೆ ಜೊತೆಗೆ ಈ ಹಿಂದೆ ಒಟ್ಟು ಐವತ್ತೆರಡು ಜನ ರೌಡಿ ಶೀಟರ್ಸ್ ಮತ್ತೆ ಎನ್ ಡಿ ಪಿ ಎಸ್ ಡ್ರಗ್ಸ್ ಅದರಲ್ಲಿ ಯಾರು ಆರೋಪಿಗಳಿದ್ರೆ ಅವ್ರ ಮೇಲೆ ಒಟ್ಟು ಐವತ್ತೆರಡು ಜನರ ಮೇಲೆ ಇದೇ ವರ್ಷ ಜನವರಿ ತಿಂಗಳಲ್ಲಿ ನಾವು ಗಡಿಪಾರ ಆದೇಶವನ್ನು ಮಾಡಿದ್ವಿ ಅದರ ಮುಂದುವರೆದ ಭಾಗವಾಗಿ ಈಗ ಒಟ್ಟು ಮೂವತ್ತೊಂದು ಜನರ ಮೇಲೆ ನಾವು ಗಡಿಪಾರ ಆದೇಶ ಮಾಡಿ ಅವ್ರನ್ನ ಬೇರೆ ಬೇರೆ ಜಿಲ್ಲೆಗಳಿಗೆ ಬಿಟ್ಕೊಳ್ಳುವಂಥ ಕೆಲಸ ಮಾಡಿದ್ದಾರೆ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸೊ ಮುಖ್ಯವಾಗಿ ಈ ಮೂವತ್ತೊಂದು ಜನರನ್ನು ನಾವು ಯಾದಗಿರಿ ಗುಲ್ಬರ್ಗ ಬೀದರ್ ಚಾಮರಾಜನಗರ ದಕ್ಷಿಣ ಕನ್ನಡ ಈ ಐದು ಜಿಲ್ಲೆಗಳಿಗೆ ಗಡಿಪಾರು ಮಾಡಿರುವಂಥದ್ದು ಅದು ಆ ಜಿಲ್ಲೆಗಳ ಒಂದು ನಿರ್ದಿಷ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವರು ಇರಬೇಕು ಅಂತೇಳಿ ಅವರಿಗೆ ಗಡಿಪಾರ ಆದೇಶ ಮಾಡಿ ಅಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆಗಳಿಗೆ ಮಾಹಿತಿಯನ್ನು ನೀಡಿ ಬಂದಿದ್ದಾರೆ ಇದರಲ್ಲಿ ಮುಖ್ಯವಾಗಿ ಯಾರು ಈ ಮೂವತ್ತೊಂದು ಜನರಲ್ಲಿ ಯಾರು ಕೊಲೆ ಪ್ರಯತ್ನ ತುಂಬಿ ಮತ್ತು ಆಮ್ ಸ್ಯಾಕ್ ಮಾರಕಾಸ್ತ್ರಗಳನ್ನು ಉಪಯೋಗಿಸಿಕೊಂಡು ಅಪರಾಧಗಳು ಮೇಲೆ ಪ್ರಮುಖವಾಗಿ ಮೂವತ್ತೊಂದು ಜನರಲ್ಲಿ ಮಾಡಲಾಗಿದೆ ಇನ್ನು ಕೆಲವತ್ತು ಜನದ ಒಂದು ಗಡಿಪಾರ ಆದೇಶ ನಮ್ಮ ಹತ್ರ ಸಿದ್ಧ ಇದ್ರು ಅವರು ಸದ್ಯಕ್ಕೆ ಇಲ್ಲಿ ನಾಪತ್ತೆ ಆಗಿದ್ದಾರೆ ಎಕ್ಸ್ಪಾಂಡ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಅವ್ರ ಮೇಲೆ ಜಾರಿ ಮಾಡಿದೆ ಇದು ಮೊದಲನೇ ಅಂತ ಐವತ್ತೆರಡು ಮೇಲೆ ಮಾಡಿದ್ವಿ ಈಗ ಮೂವತ್ತೊಂದು ಜನರ ಮೇಲೆ ಒಟ್ಟು ಈ ವರ್ಷದಲ್ಲಿ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಿಂದ ಒಟ್ಟು ಎಂಬತ್ ಮೂರು ಜನರನ್ನ ಗಡಿಪಾರ್ ಮಾಡದಂಗಾಗತ್ತೆ ಇದು ಮುಂದುವರೆದು ಇಲ್ಲಿ ಎರಡು ಪ್ರತ್ಯೇಕ ಪ್ರಕರಣಗಳು ಯಾರು ಸಂಘಟಿತ ಅಪರಾಧಗಳಲ್ಲಿದ್ದಾರೆ ಅದು ಎನ್ ಡಿ ಪಿ ಎಸ್ ಡ್ರಗ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ರೀತಿ ಸಂಘಟಿತ ಅಪರಾಧಗಳಲ್ಲಿರುವಂತ ಆರೋಪಿಗಳು ಮತ್ತೆ ವಾಯ್ಲೆಂಟ್ ಬಾಡಿಲಿ ಅಫೆನ್ಸಸ್ ಅಂದ್ರೆ ರಾಬರಿ ಡಕೈಟಿ ಚೈನ್ ಸ್ನಾಚಿಂಗ್ ಈ ತರ ಮಾಡ್ತಿರುವಂತಹ ಸ್ಥಳೀಯ ಅಪರಾಧಿಗಳು ಯಾರಿದ್ದಾರೆ ನಾವು ಗುರುತಿದೀವಿ ಅವ್ರ ಮೇಲೆ ಕೂಡ ಮುಂದಿನ ದಿನಗಳಲ್ಲಿ ಅಂದ್ರೆ ಥರ್ಡ್ ಫೇಸ್ ಅಲ್ಲಿ ಗಡಿಪಾರ ಆದೇಶವನ್ನು ಆದಷ್ಟು ಬೇಗ ಮಾಡಲಾಗುತ್ತೆ ಅದ್ರ ಜೊತೆಗೆ ಈ ಗಡಿಪಾರ ಆದೇಶ ಆಗಿರುವಂತಹ ಒಟ್ಟು ಮೂವತ್ತೊಂದು ಜನರಲ್ಲಿ ಕೊಲೆ ಮತ್ತು ಕೊಲೆ ಪ್ರಯತ್ನದ ಪ್ರಕರಣದಲ್ಲಿ ತವ್ರು ಇಪ್ಪತ್ತು ಜನ ದೊಂಬಿ ಮತ್ತು ಗಲಭೆ ಇದ್ದವರು ಹತ್ತು ಜನ ಮತ್ತು ಆಮ್ಸ್ ಆಗಿ ಅಂದರೆ ಮಾರಕರ್ತರು ಇಟ್ಕೊಂಡು ಅಪರಾಧ ಮಾಡಿದಂಥವ್ರು ಒಟ್ಟು ಒಬ್ರು ಸೇರಿದಂತೆ ಮೂವತ್ತೊಂದು ಜನರ ಮೇಲೆ ನಾವು ಗಡಿಪಾರ ಆದೇಶವನ್ನು ಮಾಡಿದ್ದೇವೆ ನಾವು ಠಾಣಾವಾರು ಹೇಳೋದಾದ್ರೆ ಹುಬ್ಬಳ್ಳಿ ಧಾರವಾಡ ಶಹರ ಪೊಲೀಸ್ ಠಾಣೆಯಿಂದ ನಾಲ್ಕು ಜನರನ್ನ ಗಡಿಪಾರು ಮಾಡಿದ್ದೇವೆ ಅದೇ ರೀತಿ ಬೆಂಡಿಗಿರಿ ಕಸ್ಬಾಪೇಟೆ ಮತ್ತು ಹಳೆ ಹುಬ್ಳಿ ಪೊಲೀಸ್ ಠಾಣೆಯಲ್ಲಿ ತಲಾ ಮೂರರಷ್ಟು ಮೂರು ಜನ ತಲಾ ಮೂರು ಜನ ರೌಡಿ ಶೀಟರ್ಸ್ ಮತ್ತು ಇತರ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ಗಡಿಪಾರು ಮಾಡಿದ್ದೇವೆ ಉಳಿದಂತೆ ಧಾರವಾಡ ಉಪನಗರ ವಿದ್ಯಾಗಿರಿ ಎಪಿಎಂಸಿ ವಿದ್ಯಾನಗರ ಉಪನಗರ ಹುಬ್ಬಳ್ಳಿ ಸಂಬ್ರೀಪೇಟೆ ಕೇಶವಾಪುರ ಶಹರ ಪೊಲೀಸ್ ಠಾಣೆ ಹುಬ್ಬಳ್ಳಿ ಮತ್ತು ಗಂಟಿಕೆರೆ ಈ ಉಳಿದ ಒಟ್ಟು ಒಂಬತ್ತು ಸ್ಟೇಷನ್ಗಳಲ್ಲಿ ತಲಾ ಎರಡು ಆಸಾಮಿಗಳ ಮೇಲೆ ನಾವು ಗಡಿಮಾಲ ಆದೇಶವನ್ನು ಮಾಡಿದ್ದೇವೆ ಮುಖ್ಯವಾಗಿ ಇವರು ನೋಡೋದಾದ್ರೆ ಇವರು ಆದಂತಹ ಒಂದು ಗುರುತ್ ಅಥವಾ ಗ್ಯಾಂಗ್ಗಳನ್ನು ಇಟ್ಕೊಂಡಂತದ್ದು ಅದರಿಂದ ಸ್ಥಳೀಯ ಅವರು ವಾಸ ಮಾಡುವ ಧೈರ್ಯದಲ್ಲಿ ಸ್ವಲ್ಪ ಹೆಚ್ಚು ಭಯ ಉಟ್ಟು ಆಗುವ ರೀತಿಯಲ್ಲಿ ನಡ್ಕೊಳ್ಳುವಂತದ್ದು ಆಮೇಲೆ ಗ್ಯಾಂಗ್ ವಾರ್ಗಳಲ್ಲಿ ಇನ್ವಾಲ್ವ್ ಆಗಿರುವಂತದ್ದು ಏಕಾಏಕಿ ಮಾರಕಾಸ್ತ್ರಗಳನ್ನ ಉಪಯೋಗಿಸಿಕೊಂಡು ಕೊಲೆ ಪ್ರಯತ್ನದಂತ ಮತ್ತೆ ಕೊಲೆ ಅಂತ ಗಂಭೀರ ಪ್ರಕರಣಗಳನ್ನ ಮಾಡುವಂಥದ್ದು ಕಂಡು ಬಂದಿದೆ ಮತ್ತೆ ಇವು ಕೊಲೆ ಮತ್ತು ಕೊಲೆ ಪ್ರಯತ್ನ ಮತ್ತೆ ದೊಂಬಿ ಆಮ್ಸ್ ಆಕ್ಟ್ ಈ ಮೂರು ಕ್ಯಾಟಗರಿಯಲ್ಲಿ ಇವು ಇಮಿಡಿಯೇಟ್ ಕಾಸ್ ಆಫ್ ಆಕ್ಷನ್ ಅಂದ್ರೆ ಈ ವರ್ಷದಲ್ಲಿ ಇವ್ರ ಮೇಲೆ ದಾಖಲಾಗಿದ್ದರಿಂದ ನಾವು ಇವ್ರ ಮೇಲೆ ಗಡಿಪಾರ್ ಮಾಡಿರುವಂತದ್ದು ಅದ್ರ ಜೊತೆಗೆ ಈ ಪ್ರತಿ ಪ್ರಕರಣಗಳಷ್ಟು ಬೇರೆ ಬೇರೆ ಪ್ರಕರಣಗಳು ಕೊಲೆ ಕೊಲೆ ಪ್ರಯತ್ನ ಆನ್ಸೋ ಗೊಂಬಿ ಅದೇ ರೀತಿ ಕಿಡ್ನಾಪಿಂಗ್ ಮಾಡಿರುವಂತದ್ದು ಬೇರೆ ಬೇರೆ ಪ್ರಕರಣಗಳು ಇವ್ರ ಮೇಲೆ ದಾಖಲಾಗಿರುವಂತದ್ದು ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ತೊಂದರೆ ಕೊಟ್ಟು ಅಂತ ನಾನು ತಮಗೆ ಕೊಡ್ತಾ ಇದ್ದೀನಿ ಅದ್ರ ಜೊತೆಗೆ ಗಡಿಪಾರ್ಗಿಂತ ನೆಕ್ಸ್ಟ್ ಹಂತದ ಒಂದು ಪ್ರಿವೆಂಟಿವ್ ಆಕ್ಷನ್ ಅಂತಂದ್ರೆ ಅದು ಗುಡ್ಡಾ ಜಾರಿ ಮಾಡೋದು ಗುಂಡಾಚಾರ ಕಾಯ್ದೆ ಜಾರಿ ಮಾಡುವಂತಹ ಸಂದರ್ಭದಲ್ಲಿ ಯಾವ ಆರೋಪಿ ಇರ್ತಾರೆ ಯಾವ ಒಬ್ಬ ಆಸಾಮಿ ಇರ್ತಾರೆ ಅವ್ರ ಮೇಲೆ ಬಹಳಷ್ಟು ಪ್ರಕರಣಗಳು ಇರಬೇಕು ಮತ್ತೆ ಇತ್ತೀಚಿನ ದಿನಗಳಲ್ಲಿ ಅವ್ರ ಮೇಲೆ ಗಂಭೀರ ಪ್ರಕರಣಗಳು ದಾಖಲಾಗಿರ್ಬೇಕು ಅದ್ರ ಜೊತೆಗೆ ಈ ಹಿಂದೆ ನಾವು ಮುಂಜಾಗ್ರತಾ ಕ್ರಮವಾಗಿ ಈಗ ಒನ್ ನಾಟ್ ಸೆವೆನ್ ಟೆನ್ ಅಂತ ಮೊದಲೆಲ್ಲ ಮಾಡ್ತಾ ಇದ್ವಿ ಸಿಎಸ್ ಅದೇ ರೀತಿ ಕಲಂಬಲ ಅಡಿಯಲ್ಲಿ ನಾವು ಬಿಎನ್ಎಸ್ ಎಸ್ ಅಲ್ಲಿ ಕ್ರಮ ಕೈಗೊಂಡಿ ಕೂಡ ಅವರ ಒಂದು ಚಟುವಟಿಕೆ ನಿಂತಿಲ್ಲ ಅವರು ಇಲ್ಲಿ ಸ್ಥಳೀಯ